ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಎಲ್ಲ ವೀಕ್ಷಕರಿಗೂ ಏಳನೇ ಸಂಚಿಕೆಗೆ ಸ್ವಾಗತ. ಕಥೆಯ ಆರಂಭಕ್ಕೂ ಮುನ್ನ ಶ್ರೀ ಕೃಷ್ಣಾರ್ಪಣಮಸ್ತು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ಸ್ಟಾಗ್ರಾಮ್ನ ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ವೀಕ್ಷಕರೇ, ಕಥೆಯನ್ನು ಆರಂಭಿಸೋಣ. ಮರುದಿನ ಕಂಸನು ತನ್ನ ಸಲಹೆಗಾರರನ್ನೆಲ್ಲ ಸಭೆ ಸೇರಿಸಿ ಹಿಂದಿನ ರಾತ್ರಿ ನಡೆದ ಎಲ್ಲ ಘಟನೆಗಳನ್ನು ವಿವರಿಸಿದ. ಕಂಸನ ಸಲಹೆಗಾರರೆಲ್ಲ ರಾಕ್ಷಸರೇ ಆಗಿದ್ದರಿಂದ ಎಂದೆಂದೂ ದೇವತೆಗಳ ಶತ್ರುಗಳಾಗಿದ್ದರು. ತಮ್ಮ ಪ್ರಭುವು ಹಿಂದಿನ ರಾತ್ರಿ ನಡೆದ ಘಟನೆಗಳನ್ನು ಕುರಿತು ಆಡಿದ ಮಾತುಗಳನ್ನು ಕೇಳಿ ವಿಷಕಾರಿಯಾಗಿದ್ದರು. ಅವರಿಗೆ ಅನುಭವವಾಗಲಿ ತಿಳುವಳಿಕೆಯಾಗಲಿ ಇಲ್ಲದಿದ್ದರ ಕಾರಣ ಕಂಸನಿಗೆ ಈ ರೀತಿ ಬೋಧನೆ ಮಾಡಲು ಪ್ರಾರಂಭಿಸುತ್ತಾರೆ. ಪ್ರಭುವೇ, ಎಲ್ಲ ಊರುಗಳು, ದೇಶಗಳು, ಹಳ್ಳಿಗಳು ಮತ್ತು ಹುಲ್ಲುಗಾವಲುಗಳಲ್ಲಿ ಈ ಹತ್ತು ದಿನಗಳಲ್ಲಿ ಹುಟ್ಟಿದ ಎಲ್ಲ ಮಕ್ಕಳನ್ನು ಕೊಲ್ಲಲು ವ್ಯವಸ್ಥೆ ಮಾಡೋಣ. ಅವರಿವರೆಂದು ನೋಡದೆ ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತರೋಣ. ಇಂತಹ ಕ್ರೂರ ಕಾರ್ಯಗಳನ್ನು ಮಾಡಿದರೆ ದೇವತೆಗಳು ನಮಗೆ ಏನನ್ನೂ ಮಾಡಲಾರರು ಎಂದು ನಮಗನಿಸುತ್ತದೆ ಎಂದರು. ನಮ್ಮೊಡನೆ ಹೋರಾಟವೆಂದರೆ ಅವರಿಗೆ ಸದಾ ಭಯವಿರುತ್ತದೆ. ನಮ್ಮ ಕ್ರೂರ ಕಾರ್ಯಗಳನ್ನು ತಡೆಯಬೇಕೆಂದು ಅವರು ಬಯಸಿದರೂ ಕೂಡ ಅವರಿಗೆ ಮಾಡಲು ಧೈರ್ಯ ಸಾಲದು. ನಿನ್ನ ಧನಸ್ಸಿನ ಅಳತೆಗೆ ಸಿಕ್ಕಿದ ಬಲದಿಂದಾಗಿ ಅವರಿಗೆ ನಿನ್ನನ್ನು ಕಂಡರೆ ಭಯವಾಗುತ್ತದೆ. ಅವರೊಡನೆ ಯುದ್ಧಕ್ಕೆ ನಿಂತು ಅವರ ಮೇಲೆ ನಿನ್ನ ಬಾಣಗಳ ಮಳೆಯನ್ನು ಕರೆದರೆ ಅವರು ತಮ್ಮ ಜೀವವನ್ನು ಉಳಿಸಿಕೊಳ್ಳಲು ಚೆಲ್ಲಾಪಿಲ್ಲಿಯಾಗಿ ಓಡಿ ಹೋಗುತ್ತಾರೆ ಎಂದು ನಮ್ಮೆಲ್ಲರ ಅನುಭವ ಎಂದು ಹೇಳುತ್ತಾರೆ. ಬಹುಮಂದಿ ದೇವತೆಗಳಿಗೂ ಕೂಡ ನಿನ್ನೊಡನೆ ಹೋರಾಟ ಮಾಡಲು ಸಾಧ್ಯವಾಗುವುದಿಲ್ಲ. ತಮ್ಮ ತಲೆಯ ಮೇಲಿನ ಪೇಟಗಳನ್ನು, ಧ್ವಜಗಳನ್ನು ತೆಗೆದಿಟ್ಟು ಅವರು ನಿನಗೆ ಶರಣಾಗತರಾಗುತ್ತಾರೆ. ತಮಗೆ ಅಪಾಯ ಮಾಡದೆ ಬಿಟ್ಟು ಬಿಡುವಂತೆ ಕೈಮುಗಿದು ಕೇಳಿಕೊಳ್ಳುತ್ತಾರೆ. ಪ್ರಭುವೇ, ನಮ್ಮೆಲ್ಲರಿಗೂ ನಿನ್ನ ಶಕ್ತಿಯನ್ನು ಕಂಡು ಹೆದರಿಕೆ. ಈ ವಿಪತ್ಕಾರಕ ಹೋರಾಟದಿಂದ ನಮ್ಮನ್ನು ರಕ್ಷಿಸು ಎಂದು ಕೇಳಿಕೊಳ್ಳುತ್ತಾರೆ. ಹಲವೊಮ್ಮೆ ಹೀಗೆ ಭಯಭೀತರಾಗಿ ಕೈಯಲ್ಲಿ ಬಿಲ್ಲು ಬಾಣಗಳನ್ನು ಹಿಡಿದು ರಥಗಳು ಮುರಿದು ತಮ್ಮ ಯುದ್ಧ ಸಾಮರ್ಥ್ಯವನ್ನೆಲ್ಲ ಮರೆತು ನಿನ್ನೊಡನೆ ಹೋರಾಡಲು ಸಾಧ್ಯವಾಗದೆ ಶರಣಾಗತರಾದವರನ್ನು ನೀನು ಕೊಲ್ಲುತ್ತಿರಲಿಲ್ಲ ಎನ್ನುವುದು ಕೂಡ ನಮಗೆ ಗೊತ್ತಿದೆ. ಆದುದರಿಂದ ಅವರ ವಿಷಯದಲ್ಲಿ ನಮಗೆ ಯಾವ ಭಯವೂ ಇಲ್ಲ.
ರಣಭೂಮಿಯ ಹೊರಗಡೆ ಶಾಂತಿಯ ಸಮಯದಲ್ಲಿ ಅವರು ಮಹಾಯೋಧರೆಂದು ಹೆಮ್ಮೆ ಪಡುತ್ತಿದ್ದಾರೆ. ಆದರೆ ರಣಭೂಮಿಯಲ್ಲಿ ಯುದ್ಧ ಕೌಶಲ್ಯವನ್ನು ತೋರಲಾರರು. ಇಂದ್ರನೇ ನಾಯಕನಾದ ಈ ದೇವತೆಗಳಿಗೆ ಸಹಾಯ ಮಾಡಲು ವಿಷ್ಣು, ಶಿವ ಮತ್ತು ಬ್ರಹ್ಮರು ಸಿದ್ಧರಾಗಿದ್ದರೂ ನಾವು ಅವರ ವಿಷಯದಲ್ಲಿ ಭಯಪಡುವ ಕಾರಣವೂ ಇಲ್ಲ. ವಿಷ್ಣುವು ಆಗಲೇ ಎಲ್ಲ ಜೀವಿಗಳ ಹೃದಯಗಳಲ್ಲಿ ಅಡಗಿಕೊಂಡಿದ್ದಾನೆ. ಅವನು ಹೊರಗೆ ಬರಲಾರ. ಶಿವನು ಎಲ್ಲ ಚಟುವಟಿಕೆಗಳನ್ನು ಬಿಟ್ಟು ಬಿಟ್ಟಿದ್ದಾನೆ. ಆಗಲೇ ಕಾಡಿಗೂ ಹೋಗಿದ್ದಾನೆ. ಬ್ರಹ್ಮನು ಸದಾ ವಿವಿಧ ರೀತಿಗಳ ತಪಸ್ಸಿನಲ್ಲಿ ಮತ್ತು ಧ್ಯಾನದಲ್ಲಿ ನಿರತನಾಗಿರುತ್ತಾನೆ. ಇಂದ್ರನ ವಿಷಯ ಹೇಳುವುದೇನೋ, ನಿನ್ನ ಬಲದೊಡನೆ ಹೋಲಿಸಿದರೆ ಅವನೊಂದು ಹುಲ್ಲುಕಡ್ಡಿ ಮಾತ್ರ. ಆದುದರಿಂದ ಈ ದೇವತೆಗಳಿಂದ ನಮಗೆ ಯಾವುದೇ ರೀತಿಯ ಭಯವಿಲ್ಲ. ಆದರೆ ದೇವತೆಗಳು ನಮ್ಮ ಬದ್ಧ ವೈರಿಗಳು. ಆದುದರಿಂದ ಅವರನ್ನು ಅಲಕ್ಷಿಸಲೇಬಾರದು. ನಮ್ಮನ್ನು ರಕ್ಷಿಸಿಕೊಳ್ಳಬೇಕೆಂದರೆ ನಾವು ಎಚ್ಚರದಿಂದಿರಬೇಕು. ಅವರನ್ನು ಬುಡ ಸಮೇತ ಕಿತ್ತು ಹಾಕಬೇಕು. ಬುಡ ಸಮೇತ ಕಿತ್ತು ಹಾಕಲು ನಾವು ನಿನ್ನ ಸೇವೆಯಲ್ಲಿ ತೊಡಗಿ ನಿನ್ನ ಅಪ್ಪಣೆಯನ್ನು ಪಾಲಿಸಲು ಸದಾ ಸಿದ್ಧರಾಗಿದ್ದೇವೆ. ಹೀಗೆ ರಾಕ್ಷಸರು ಮತ್ತಷ್ಟು ಮಾತುಗಳನ್ನು ಹೇಳುತ್ತಾರೆ. ದೇಹದಲ್ಲಿ ಕಾಯಿಲೆ ಇದ್ದರೆ ಅದನ್ನು ಅಲಕ್ಷ್ಯ ಮಾಡಿದರೆ ಮುಂದೆ ಗುಣಪಡಿಸಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ಮನುಷ್ಯನು ಇಂದ್ರಿಯಗಳನ್ನು ಎಚ್ಚರದಿಂದ ನಿಯಂತ್ರಣಗೊಳಿಸಬೇಕು. ಇಲ್ಲವಾದರೆ ನಿಯಂತ್ರಿಸಲು ಸಾಧ್ಯವೂ ಆಗುವುದಿಲ್ಲ. ಆದುದರಿಂದ ದೇವತೆಗಳು ನಮ್ಮನ್ನು ಸೋಲಿಸಲು ಶಕ್ತಿವಂತರಾಗುವ ಮೊದಲೇ ನಾವು ಎಚ್ಚರದಿಂದಿರಬೇಕು. ದೇವತೆಗಳ ಶಕ್ತಿಗೆ ಶ್ರೀ ವಿಷ್ಣುವೇ ಆಧಾರ. ಏಕೆಂದರೆ ಎಲ್ಲ ಧಾರ್ಮಿಕ ತತ್ವಗಳ ಕಟ್ಟಕಡೆಯ ಗುರಿ ಅವನನ್ನು ಪ್ರಸನ್ನಗೊಳಿಸುವುದು. ವೇದಗಳ ಆದೇಶಗಳು, ಭಕ್ತರು, ಗೋವುಗಳು, ತಪಸ್ಸು, ಯಜ್ಞ ಯಾಗಾದಿಗಳು, ದಾನ ಮಾಡುವುದು ಮತ್ತು ಆಸ್ತಿಯನ್ನು ಹಂಚಿಕೊಳ್ಳುವುದು ಎಲ್ಲವೂ ಶ್ರೀ ವಿಷ್ಣುವನ್ನು ಪ್ರಸನ್ನಗೊಳಿಸುವುದಕ್ಕಾಗಿಯೇ. ಆದುದರಿಂದ ವೇದಗಳ ಜ್ಞಾನವಿರುವ ಎಲ್ಲ ಭಕ್ತರನ್ನು, ಯಜ್ಞ ವಿಧಿಗಳನ್ನು ನಿರ್ವಹಿಸುವ ಎಲ್ಲ ಋಷಿಗಳನ್ನು ಕೊಂದು ಹಾಕಿ ನಮ್ಮ ಕೆಲಸವನ್ನು ಪ್ರಾರಂಭಿಸೋಣ. ಯಜ್ಞಯಾಗಾದಿಗಳಿಗೆ ಬಹುಮುಖ್ಯವಾದ ಬೆಣ್ಣೆಯನ್ನು ಕೊಡುವ ಎಲ್ಲ ಗೋವುಗಳನ್ನು ಕೊಂದು ಹಾಕೋಣ. ಈ ಎಲ್ಲರನ್ನು ಕೊಲ್ಲಲು ದಯವಿಟ್ಟು ನಮಗೆ ಅಪ್ಪಣೆಯನ್ನು ನೀಡು. ವಾಸ್ತವವಾಗಿ ಭಕ್ತರನ್ನು, ಗೋವುಗಳನ್ನು, ವೇದಗಳ ಜ್ಞಾನ ಅರಿತವರನ್ನು, ತಪಸ್ಸನ್ನಾಚರಿಸುತ್ತಿರುವವರನ್ನು, ಸತ್ಯನಿಷ್ಠೆಯಿಂದ ಬದುಕುತ್ತಿರುವವರನ್ನು, ಇಂದ್ರಿಯ ಮತ್ತು ಮನಸ್ಸುಗಳ ನಿಯಂತ್ರಣದಲ್ಲಿಟ್ಟಿರುವವರನ್ನು, ದಾನ ಮಾಡುತ್ತಿರುವವರನ್ನು, ಸಹನೆ ಮತ್ತು ಯಜ್ಞಗಳ ಆಚರಣೆ ಮಾಡುತ್ತಿರುವವರನ್ನು, ಶ್ರೀ ವಿಷ್ಣುವಿನ ದಿವ್ಯ ಶರೀರದ ಅಂಗಾಂಗಗಳು. ವಿಷ್ಣುವು ಪ್ರತಿಯೊಬ್ಬರ ಹೃದಯದಲ್ಲಿ ನೆಲೆಸಿದ್ದಾನೆ. ವಿಷ್ಣುವನ್ನು ಕೊಲ್ಲುವುದೆಂದರೆ ಮಹರ್ಷಿಗಳಿಗೂ ಭಕ್ತರಿಗೂ ಹಿಂಸೆ ಕೊಡುವುದೇ ಎಂದು ಮಂತ್ರಿಗಳು ಹೇಳುತ್ತಾರೆ. ತನ್ನ ರಾಕ್ಷಸ ಮಂತ್ರಿಗಳು ಈ ಸಲಹೆಯನ್ನು ನೀಡಿದಾಗ ಅತ್ಯಂತ ನೀಚನಾಗಿದ್ದ ಕಂಸನು ಭಕ್ತರಿಗೆ ಹಿಂಸೆ ಕೊಡಲು ತೀರ್ಮಾನಿಸಿದ. ಎಲ್ಲ ಸದ್ಭಕ್ತರನ್ನು ಹಿಂಸಿಸುವಂತೆ ರಾಕ್ಷಸರಿಗೆ ಅಪ್ಪಣೆ ಮಾಡುತ್ತಾನೆ. ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.